ಬಾಳೆಯನದ ಬಾಳಿಯ ಕೈನಾದ ಬಾಳೆಗೈರು ಗಿಣಿನಾದ ಜಕುಮಾರ ಬಾಳೆಗೈರು ಗಿಣಿನಾದ ನನ್ನ ಕಮರಯ್ಯ ಬಾಳ ಬೇಡಿ ಮಿನದಾನ ಜಕುಮಾರ.
ಯಾರಿದು ಜೋಕುಮಾರ? ಏನಿವನ ಮಹಿಮೆ ನೀವೇ ನೋಡಿ. ಉತ್ತರ ಭಾಗದಲ್ಲಿ ಜೋಕುಮಾರನ ಹುಣ್ಣಿಮೆಯನ್ನು ಗ್ರಾಮೀಣ ಭಾಗದ ಜನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸುತ್ತಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ತಳವಾರ ಸಮುದಾಯದವರು ಜೋಕುಮಾರನನ್ನು ಹೊತ್ತು ಪ್ರತಿ ಓಣಿ ಓಣಿಗೂ ಹೋಗಿ ಜೋಕುಮಾರನ ಇತಿಹಾಸವನ್ನು ಸಾರುವ ಜಾನಪದ ಹಾಡುಗಳನ್ನು ಹಾಡುತ್ತಾರೆ. ಕೇವಲ ಏಳು ದಿನಗಳ ಕಾಲ ಬದುಕುವ ಜೋಕುಮಾರನ ಬಗ್ಗೆ ಪುರಾಣಗಳಲ್ಲಿ ನಾನಾ ಕಥೆಗಳನ್ನು ಹೆಣೆಯಲಾಗಿದೆ. ಕೆಲವು ಕಥೆಗಳನ್ನು ಜೋಕುಮಾರ ಕಾಮುಕನಾಗಿದ್ದ ಎಂದು ಹೇಳಿದರೆ, ಇನ್ನು ಕೆಲ ಕಥೆಗಳಲ್ಲಿ ಜೋಕುಮಾರ ಏಳು ದಿನಗಳ ಕಾಲ ಮೆರೆದಾಡಿ ಕೊಲೆಯಾದ ಎಂಬ ಪ್ರತೀತಿ ಇದೆ. ಅಷ್ಟಕ್ಕೂ ಈ ಜೋಕುಮಾರ ಯಾರು? ದಿನಗಳ ಕಾಲ ಬದುಕುವ ಜೋಕುಮಾರ ಏನೆಲ್ಲ ಮಾಡಿದ, ಯಾರಿಂದ ಕೊಲೆಯಾದ, ಇದೆಲ್ಲವುದರ ಕುರಿತಾದ ಒಂದು ಸಣ್ಣ ಮಾಹಿತಿ ಹಾಗೂ ಜೋಕುಮಾರನ ಜಾನಪದ ಹಾಡು ಇಲ್ಲಿದೆ. ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಜೋಕುಮಾರ ಹಬ್ಬಕ್ಕೆ ತನ್ನದೇ ಆದ ವಿಶಿಷ್ಟತೆ ಇದೆ. ಜೋಕುಮಾರ ಹಬ್ಬವು ಜನಪದೀಯ ಸಂಸ್ಕೃತ ವಿಶಿಷ್ಟ ಆಚರಣೆಯ ಹಬ್ಬವಾಗಿದೆ. ಗಣೇಶನ ಹಬ್ಬದ ಬಳಿಕ ಬರುವ ಜೋಕುಮಾರನ ಆರಾಧನೆಯನ್ನು ಕೆಲವು ಕುಟುಂಬಗಳು ಎಲ್ಲರ ಏಳಿಗೆಯನ್ನು ಬಯಸುತ್ತಾ ಪ್ರಾರ್ಥನೆಯ ಮೂಲಕ ಬೇಡಿಕೊಳ್ಳುತ್ತಾರೆ. ಅಲ್ಲದೆ ಹಬ್ಬವನ್ನು ಮಾಡುವುದರ ಜೊತೆಗೆ ಜೋಕುಮಾರನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ಮಳೆ ಬೆಳೆ ಸಮೃದ್ಧಿಯಾಗಿ ಆಗುತ್ತದೆ ಎಂಬ ನಂಬಿಕೆಯೂ ಇದೆ. ಗಣೇಶ ಶಿಷ್ಟ ಸಂಸ್ಕೃತಿಯ ವಾರಸುದಾರನಾದರೆ ಜೋಕುಮಾರ ಸ್ವಾಮಿ ಜಾನಪದ ಸಂಸ್ಕೃತಿಯ ಪ್ರತೀಕ. ಒಂದು ವಾರಗಳ ಕಾಲ ಕಾಯಿ ಕಡುಬಿನ ಸಿಹಿ ಸವಿದ ಗಣೇಶ ಭೂಲೋಕದಲ್ಲಿ ಎಲ್ಲವೂ ಚೆನ್ನಾಗಿದೆ ಎಂದು ತನ್ನ ತಂದೆ ತಾಯಿಗೆ ವರದಿ ಒಪ್ಪಿಸಿದರೆ, ಜೋಕುಮಾರ ಸ್ವಾಮಿ ಭೂಲೋಕದಲ್ಲಿನ ಮಳೆ, ರೈತರ ಕಷ್ಟದ ಬಗ್ಗೆ ವರದಿ ಒಪ್ಪಿಸುತ್ತಾನೆ ಎಂಬ ನಂಬಿಕೆ ಇದೆ. ಈ ಜೋಕುಮಾರ ಸ್ವಾಮಿ ಊರಿನ ಕುಂಬಾರನ ಮನೆಯಲ್ಲಿ ಹುಟ್ಟುತ್ತಾನೆ. ಅಂದರೆ ಮಣ್ಣಿನಿಂದ ಮೂರ್ತಿಯನ್ನು ತಯಾರಿಸುತ್ತಾರೆ. ಬಳಿಕ ಗ್ರಾಮದ ಅಂಬಿಗರ ಮನೆಯಲ್ಲಿ ಬೆಳೆಯುತ್ತಾನೆ. ಅಂಬಿಗರು ಬೇವಿನ ಎಲೆ ಉಡುಗೆಯೊಂದಿಗೆ ಅಲಂಕಾರ ಮಾಡುತ್ತಾರೆ. ದೊಡ್ಡ ಬುಟ್ಟಿಯಲ್ಲಿ ಜೋಕುಮಾರ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಊರಿನ ಎಲ್ಲ ಮನೆಗೂ ಹೋಗ್ತಾರೆ. ಜನಪದ ಹಾಡು ಹಾಡುತ್ತಾ ಮಹಿಳೆಯರು ಸಾಗುತ್ತಾರೆ. ಏಳು ದಿನಗಳ ಕಾಲ ಕಾಲ್ನಡಿಗೆಯಲ್ಲಿಯೇ ಸಂಚರಿಸಬೇಕೆಂಬುದು ಆರಾಧಕರ ಮಾತು. ಜೋಕುಮಾರ ಸ್ವಾಮಿಗೆ ಭಕ್ತರು ಮರದಲ್ಲಿ ದವಸ ಧಾನ್ಯ ಹಣವನ್ನು ಕೊಡುತ್ತಾರೆ. ಭಕ್ತರಿಗೆ ಪ್ರತಿಯಾಗಿ ಕರಿಮಸಿ ಬೆರೆತ ಬೇವಿನ ಸೊಪ್ಪು, ಜೋಳ, ನುಚ್ಚು ಮೆಣಸಿನಕಾಯಿ ಇತ್ಯಾದಿಗಳನ್ನು ಕೊಡುತ್ತಾರೆ. ಗಣಪ ಕುಳಿತು ತಿಂದು ಉಂಡ ಹೋದರೆ ಜೋಕುಮಾರ ಮಾತ್ರ ಭೂಮಂಡಲದಲ್ಲಿ ಓಣಿ ಓಣಿಗೂ ಸುತ್ತಾಡಿ ಮಳೆ ಬೆಳೆ ಇಲ್ಲದೆ ಕಂಗಾಲಾಗಿರುವುದನ್ನು ಕಂಡು ಶಿವನಿಗೆ ವರದಿ ಒಪ್ಪಿಸಿ ಮಳೆ ತರುತ್ತಾನೆ ಎಂಬ ಪ್ರತೀತಿಯೂ ಇದೆ.
ಸಿರಿಗೇಡಿ ದಂಡಿನಾಗ ನಮನ ಬಿಟ್ಟ ಬಂದ ಜೋಕುಮಾರ, ದಂಡಿನಾಗ ನಮನ ಬಿಟ್ಟ ಬಂದ ತಾ ಹೋಗಿ ಚೆನ್ನಯ್ಯನ ಮನೆಯಾಗ ಉಂಡು ಬಂದ ಜೋಕುಮಾರ. ಚೆನ್ನಯ್ಯನ ಮಗಳ ಹೆಣ್ಣಿಗೆ ವಾದಾರ ಕಣ್ಣಿಟ್ಟ ಕಾಲ ಅಡ್ಡಿಟ್ಟ ಜೋಕುಮಾರ, ಕಣ್ಣಿಟ್ಟ ಕಾಲ ಅಡ್ಡಿಟ್ಟ ಕೇಳ್ಯಾನ ಹೆಣನೀರ್ಯಾರ ಮಗಳಂದ ಜೋಕುಮಾರ. ನನ್ನ ಹೆಸರು ಕೇಳಕ ನೀನ್ಯಾರ ಮಗನಯ್ಯ, ನಿನ್ನ ಕಣ್ಣು ಬಗಳು ತೆಗಸೇನು ಜೋಕುಮಾರ. ಆರರಿ ಕರಸರಿ ಒತ್ತಿಗೆ ತೆಗಸಾರಿ ಒತ್ತಿಯಗ ವರವ ಏನಂದ ಜೋಕುಮಾರ, ಒತ್ತಿಯಗ ವರವ ಏನಂದ ನಮ್ಮ ಕಮರಯ್ಯ, ಹುಟ್ಟಿದ ದಿನಕ ಮರಣಂದ ಜೋಕುಮಾರ. ಈ ಮನೆಯವರೇ ಕಪ್ಪನ ನಾರಿ ದನಿಯವರೇ ಜೋಕುಮಾರ, ಕಪ್ಪನ ನಾರಿ ದನಿಯವರೇ ಮಾದೇವಿ ರೊಟ್ಟಿ ಕೊಟ್ಟ ಮಗನ ಕಳಿವ್ಯಾಳ ಜೋಕುಮಾರನ.
ಬಲ ಬಂದ ನಮ್ಮ ಬಾಗಿಲದಾಗ ನಿಂತಾನ, ಬೇಗ ನೀಡವ್ವ ಕೊಡನೋರ ಜೋಕುಮಾರ, ಬೇಗ ನೀಡವ್ವ ಕೊಡನೋರ ಜೋಕುಮಾರ, ಬೇಗ ನೀಡವ್ವ ಕೊಡನೋರ ಕಮರಯ್ಯ, ಬಾಗಿಲ ಬೇಗ ಕೊಡ್ತಾನ ಜೋಕುಮಾರ, ಬಾಗಿಲ ತುಂಬಿ ಕೊಡ್ತಾನ ಜೋಕುಮಾರ. ಕೆಂಚನನ ಕುಮಾರ ಮಿಂಚ ನೋಡಲೋದ ಮಿಂಚ ಮಗ್ಗಿ ಮಳೆ ತಂದ ಜೋಕುಮಾರ, ಮಿಂಚ ಮಗ್ಗಿ ಮಳೆ ತಂದ ಜೋಕುಮಾರ.
ಕೈನಾದ ಬಾಳ್ಯಾಗ ಇರೋ ಗಿಣಿನಾದ ಜೋಕುಮಾರ, ಬಾಳ್ಯಾಗ ಇರುವ ಗಿಣಿನಾದ ನಮ್ಮ ಕಮರಯ್ಯ, ಬಾಲುಳ್ಳ ಬೇಡಿ ಮಿನದಾನ ಜೋಕುಮಾರ. ಅತ್ತೆಯವನದ ಅತ್ತೆಯ ಕೈನಾದ ಅತ್ತೆಗ ಇರುವ ಗಿಣಿನಾದ ಜೋಕುಮಾರ, ಅತ್ತೆಗ ಇರುವ ಗಿಣಿನಾದ ನಮ್ಮ ಕಮರಯ್ಯ, ಅತ್ತೆಳ ಬೇಡಿ ಮಿನದಾನ ಜೋಕುಮಾರ. ಬಾಲ ಹುಟ್ಟನ ಬನಕ ತೋಟಲ ಕಟ್ಟಿ ಕಾಳಿಂಗರಾಯನ ಮಿಣಿ ಮಾಡಿ ಜೋಕುಮಾರ, ಕಾಳಿಂಗರಾಯನ ಮಿಣಿ ಮಾಡಿ ಸೀರಿ ಬೆಳಕವ್ವ ಹೊಟ್ಟೇರಿ ಮಗನ ಹಡದಾಳ ಜೋಕುಮಾರ. ಅರ್ಕೊಡ ತಣ್ಣೀರ ಅರ್ಕೊಡ ಬಿಸಿ ನೀರ ಸೂರ್ಯನ ನೆರಳಿ ಸುಲಗಿತ್ತಿ ಜೋಕುಮಾರ, ಸೂರ್ಯನ ನೆರಳಿ ಸುಲಗಿ ಸೂತರ ನೀರ ರಜಕನ ಮಗನ ಹಡದಾಳ ಜೋಕುಮಾರ. ಬಿತ್ತಿದ ಹೊಲದಾಗ ಮುತ್ಯಾರ ಚೆಲ್ಲಾರ ಮಿತ್ರೆಯ ಮಗ ಕಮರಯ್ಯ ಜೋಕುಮಾರ, ಮಿತ್ರೆಯ ಮಗ ಕಮರಯ್ಯ ಚಾಂಡಳದಲ್ಲಿ ಮತಗಳು ಬೆಳೆದಾವ ಜೋಕುಮಾರ. ಹರಗಿದ ಹೊಲದಾಗ ಹವಳ್ಯಾರ ಚೆಲ್ಯಾರ ಹರದಿಯ ಮಗ ಕಮರಯ್ಯ ಜೋಕುಮಾರ.
ಹರಯ್ಯ ಮಗ ಕಮರೈ ಚಾಂಡಡದಲ್ಲಿ ಗದಿಕಳಿಗಳು ಬೆಳೆದಾವ ಜೋಕುಮಾರ.